Welcome back to my YouTube channel. ಇದು ಬಂದು ಆ, ಬುಧವಾರದ ವ್ಲಾಗು. ಬುಧವಾರ ಸೊ ಮನೇಲಿ ಎಲ್ಲ ಕೆಲಸ ಮುಗಿಸಿ, ದೇವ್ರ ಪೂಜೆ ಮಾಡಿ, ತಿಂಡಿ ಮಾಡಿಕೊಂಡು ಸೊ ಆಫೀಸ್ಗೆ ಅಂತೇಳಿ ಬಂದೆ. ಆಫೀಸಲ್ಲಿ ಇವತ್ತು ಆ, ಎಲ್ಲರಿಗೂ ಸೇರಿ ಒಂದು ಝೂಮ್ ಮೀಟಿಂಗ ಇಟ್ಟಿದ್ದರು. ಝೂಮ್ ಮೀಟಿಂಗು ಸೊ ಯಾವಾಗಲೂ ಪರ್ಸ್ನಲ್ ಒಂದು ವಾಟ್ಸಪ್ ನಂಬರ್ಗೆ ಕಳಿಸ್ತಾಯಿದ್ರು ಝೂಮ್ I ಡಿನ. ಸೊ ಅದರಲ್ಲೆಲ್ಲ ಅಟೆಂಡ್ ಆಗ್ತಾಯಿದ್ವಿ. ಬಟ್ ಈ ಸಲ ಬೇಡ ಅಂತೇಳಿ, ಸೊ ಬ್ರಾಂಚಲ್ಲೇ ಅಟೆಂಡ್ ಮಾಡ್ಕೊಳ್ಳಿ ಅಂತೇಳಿ ಬ್ರಾಂಚಲ್ಲೇ ಝೂಮ್ ಮೀಟಿಂಗ್ನ ಆನ್ ಮಾಡಿಬಿಟ್ಟಿದ್ರು. ಈ ಒಂದು ಮೀಟಿಂಗು ಸುಮಾರು ಒಂದು ಟೂ ಅವರ್ಸ್ವರೆಗೂ ಇರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಆಫೀಸಲ್ಲೇ ಎಲ್ಲರೂ ಬಂದು ಅಟೆಂಡ್ ಮಾಡಿ ಅಂತ ಹೇಳಿದ್ರು. ಸೊ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡ್ಮೇಲೆ ಮಧ್ಯಾಹ್ನ ಊಟಕ್ಕೆ ಕುಷ್ಕ ರೈಸು, ಕಬಾಬು, ಒಳ್ಳೆ ಊಟ ಆಯಿತು. ಇದೊಂದು ಬೆಟ್ಟಿ ಕಟ್ಟಿ ಸೋತಿದ್ರು. ಆ ಒಂದು ಬೆಟ್ಟಿಂಗಲ್ಲಿ ಸೋತಿರೋದಕ್ಕೆ ಕೊಡಿಸಿರೋ ಊಟ ಇದು. ತುಂಬ ಒಳ್ಳೆ ಊಟ ಆಯಿತು. ಇನ್ನು ಮನೆಗೆ ಬಂದು ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ತಿದ್ದೆ. ಇವತ್ತೊಂದು ರಿಸೆಪ್ಷನ್ ಇತ್ತು. ಸೊ ಸಿಂಪಲ್ಲಾಗಿ ಮನೆ ಹತ್ರನೇ ಇರೋದ್ರಿಂದ ಸೊ ಸ್ಯಾರಿ ಏನು ಬೇಡ, ಸಿಂಪಲಾಗಿ ಡ್ರೆಸ್ ಹಾಕೊಳ್ಳೋಣ ಅಂತೇಳಿ ಡ್ರೆಸ್ ಹಾಕ್ಕೊಂಡೆ. ನನ್ನ ಜೊತೆಗೆ ನನ್ನ ಮಗಳು ಕೂಡ ರೆಡಿ ಆದಳು ಡ್ರೆಸ್ ಹಾಕ್ಕೊಂಡು. ಇನ್ನು ಮದುವೆ ಮನೆಗೆ ಹೋಗ್ತಾನೆ ಸ್ಟಾರ್ಟಿಂಗಲ್ಲೇ ಚಾಟ್ಸ್ಗೆ ಅಂತೇಳಿ ಆ, ಬಂಗಾರಪೇಟೆ ಚಾಟ್ಸ್ ಇಟ್ಟಿದ್ರು. ಅದರಲ್ಲಿ ಪಾನಿಪುರಿ, ಮಸಾಲೆ ಪುರಿ ತುಂಬಾ ಚೆನ್ನಾಗಿತ್ತು. ಇನ್ನು ಫ್ರೆಂಚ್ ಫ್ರೈಸ್ ಎಲ್ಲ ಇತ್ತು. ಬಟ್ ನನಗಿದೇ ತುಂಬ ಇಷ್ಟ ಆಯಿತು. ಇದನ್ನೇ ಎರಡೆರಡು ಪ್ಲೇಟ್ ತಿಂದಿದ್ದೆ. ಸೊ ಹಾಗಾಗಿ ಅದೆಲ್ಲ ಏನು ಬೇಡ ಅಂತ ಅನ್ನಿಸ್ತು. ಇನ್ನು ಸ್ವಲ್ಪ ಹೊತ್ತಿದ್ದು, ಇನ್ನು ಲೇಟ್ ಆಗುತ್ತೆ ಅಂಥೇಳಿ ಊಟಕ್ಕೆ ಕೂರೋಣ ಅಂಥೇಳಿ ಊಟಕ್ಕೆ ಕೂತ್ಕೊಂಡೆ. ಸೊ ನನಗೆ ಚಾಟ್ಸ್ ತಿಂದಿದ್ದೆ, ಫುಲ್ ಹೊಟ್ಟೆ ತುಂಬಿತ್ತು. ಹಾಗಾಗಿ ಊಟ ಜಾಸ್ತಿ ಬೇಡ ಅಂತ ಅನ್ನಿಸ್ತು. ಬಟ್ ನೋಡೋಣ ಏನೇನು ಮಾಡ್ಸಿದ್ದಾರೆ ಅಂತ ಹೇಳಿ ಬಂದೆ. ಸಿಂಪಲ್ಲಾಗಿ ಒಂದು ಬೇಬಿ ಕಾರ್ನು, ತರಕಾರಿ ಪಲ್ಯ, ಸೀಬೆಕಾಯಿಲಿ ಕೋಸಂಬರಿ, ರಸ್ಮಲೈ ಸ್ವೀಟು, ದೋಸೆ, ಬಾತು, ಎಲ್ಲದಕ್ಕಿಂತ ಸ್ಪೆಷಲ್ಲಾಗಿ ಅವರೆಕಾಳು ಹಾಕಿ ಸೊಪ್ಪು ಸಾರು ಮಾಡಿದರು. ತುಂಬಾ ಚೆನ್ನಾಗಿತ್ತು, ಒಳ್ಳೆ ಊಟ ಆಯಿತು.